ದಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತಾವು ಆಮ್ ಆದ್ಮಿ ಪಕ್ಷದಲ್ಲಿ ಮುಖಂಡರು ಏನಿದ್ದೀರಾ, ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಹೇಳಿ ಸರ್, ಒಂದು ಪ್ರತಿಭಟನೆ ಉದ್ದೇಶ, ತಾವು ಸರ್ಕಾರಕ್ಕೆ ಏನಾದ್ರು ಇಷ್ಟಪಡ್ತೀರಾ?
ಪ್ರತಿಭಟನೆಗಿಂತ ನಮ್ಗೆ ಶೋಕಾಚರಣೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಇವತ್ತೇನೋ ಒಂದು ಹದಿಮೂರು ಜನ ಬೆಂಗಳೂರಿಗರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಆ ಆ ಪ್ರಾಣಗಳಿಗೆ ನ್ಯಾಯ ಕೊಡಿಸ್ಬೇಕು. ಹೇಗೆ ನ್ಯಾಯ ಅಂದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಗೃಹ ಗೃಹ ಮಂತ್ರಿ ಪರಮೇಶ್ವರ್ ಅವರು, ಮೂರ್ ಜನ ರಿಸೈನ್ ಮಾಡಬೇಕು. ಅವ್ರು ನಿಜವಾಗ್ಲೂ ಯೋಗ್ಯತೆ ಇಲ್ಲ ಆ ಸ್ಥಾನದಲ್ಲಿ ಕಂಟಿನ್ಯೂ ಮಾಡೋದಕ್ಕೆ. ಏನಕ್ಕಂದ್ರೆ ಒಂದು ಮೂವತ್ತೈದು ಸಾವಿರ ಜನ ಏನೋ ಮ್ಯಾಕ್ಸಿಮಮ್ ಇದ್ರು. ಚಿನ್ನಸ್ವಾಮಿ ಸ್ಟೇಡಿಯಂ ಕೆಪಾಸಿಟಿ ಮೂವತ್ತೇಳು ಸಾವಿರ ಜನ. ಆ ಕ್ರೌಡ್ ನ ಇವ್ರಿಗೆ ಮ್ಯಾನೇಜ್ ಮಾಡಕ್ ಆಗ್ಲಿಲ್ಲ. ಒಂದು ಪೊಲೀಸ್ ಪಡೆ ಸರಿಗಿರ್ಲಿಲ್ಲ. ಮ್ಯಾಚ್ ಮುಗ್ದಿದ್ದು ರಾತ್ರಿ ಹನ್ನೆರಡು ಗಂಟೆಗೆ. ಏನು ತರಾತುರಿಯಲ್ಲಿ ನಿಮ್ಗೆ ನಾಲ್ಕು ಗಂಟೆಗೆ ಸೆಲೆಬ್ರೇಟ್ ಮಾಡ್ಬೇಕು ಅಂತ ನಿಮ್ಗೆ ಏನು ಅಷ್ಟೊಂದು ಅರ್ಜೆಂಟ್? ಡಿ ಕೆ ಶಿವಕುಮಾರ್ ಅವರು ಏನು ಸಾಧನೆ ಮಾಡಕ್ ಹೋಗಿದ್ರು ನೀವು? ಒಂದು ದಿನ ಡಿಲೇ ಮಾಡಿ ಪೊಲೀಸರು ಸಮಯ ಕೊಟ್ಟು, ಆ ಪೊಲೀಸರು ವ್ಯವಸ್ಥೆ ಮಾಡ್ಕೊಳ್ಳೋಕ್ ಸಮಯ ಕೊಟ್ಟಿದ್ರೆ ಈ ಸಾವು ಆಗ್ತಿತ್ತ? ನಿಮ್ಮ ತೇಲು ತೀರಿಸ್ಕೊಳ್ಳೋದಕ್ಕೆ ನೀವು ಜನಗಳ ಪ್ರಾಣ ತೆಗಿತಾರಲ್ಲ, ನಿಜವಾಗ್ಲೂ ನಾಚಿಕೆ ಆಗ್ಬೇಕು ನಿಮಗೆ. ಇವತ್ತು ಆಮ್ ಆದ್ಮಿ ಪಕ್ಷದಿಂದ ಏನೋ ನಡೀತು, ಏನು ಇವರು ಸೆಲೆಬ್ರಿಟಿಗಳನ್ನ ತಮ್ಮ ಸಂಸಾರ ಕರ್ಕೊಂಡ್ಬಂದು ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ದಾವೆ ಈ ಜನಗಳ ಶವಗಳ ಮೇಲೆ. ಆ ಫೋಟೋ ಶೂಟ್ ಹೆಂಗ್ ನಡೀತು ಅಂತ ನಾವು ಇವತ್ತು ಪ್ರತಿಭಟನೆ ಮಾಡಿ, ಹಣಕ್ಕೂ ಪ್ರತಿಭಟನೆ ಮಾಡಿ ತೋರಿಸ್ತಾ ಇದೀವಿ. ಇದು ಸರ್ಕಾರ ನಿಜವಾಗ್ಲೂ ನಾಚಿಕೆ ಇಲ್ಲದ ಸರ್ಕಾರ. ಜನಗಳ ಶವಗಳ ಮೇಲೆ ಹೋಗಿ ನಿಂತ್ಕೊಂಡು ಇವರ ಮಕ್ಕಳು, ಮೊಮ್ಮಕ್ಕಳು, ಸಂಬಂಧಿಕರೆಲ್ಲ ಕರ್ಸ್ಕೊಂಡು ಫೋಟೋ ಶೂಟ್ ಮಾಡ್ಕೊಂಡು ಇವತ್ತು ಈ ಆರ್ ಸಿ ಬಿ ವಿಕ್ಟರಿನ ಒಂದು ಕ್ರಿಮೇಟೋರಿಯಂ ಮಾಡ್ಬಿಟ್ಟು, ಚಿನ್ನಸ್ವಾಮಿ ಸ್ಟೇಡಿಯಂ ಒಂದು ಸ್ಮಶಾನ ಮಾಡ್ಬಿಟ್ರು. ಅದ್ರ ವಿರುದ್ಧ ಇವತ್ತು ಆಮ್ ಆದ್ಮಿ ಪಕ್ಷ ಪ್ರತಿಭಟನೆ ಮಾಡ್ತಾ ಇದೆ. ಇವ್ರು ಮೂರು ಜನ ಏನು ದೊಡ್ಡ ದೊಡ್ಡ ನಾಯಕರು ಇದಾರೋ ಅವರು ರೆಸಿಗ್ನೇಷನ್ ಕೊಡೋ ತನಕ ನಾವು ಈ ಪ್ರತಿಭಟನೆ ನಿಲ್ಸೋದಿಲ್ಲ. ಆ ಹದಿಮೂರು ಜನ ಯಾರು ಪಾಪ ಮಕ್ಳುಗಳು, ಇಪ್ಪತ್ತು ಇಪ್ಪತ್ತೈದು ವರ್ಷದ ಮಕ್ಕಳೆಲ್ಲ ಪ್ರಾಣ ಕಳ್ಕೊಂಡಿದ್ದಾರೆ, ಅಂತವ್ರಿಗೆಲ್ಲ ನ್ಯಾಯ ಸಿಗ್ಬೇಕು. ಅಲ್ಲಿ ತನಕ ನಾವು ಈ ಪ್ರತಿಭಟನೆ ನಿಲ್ಸೋದಿಲ್ಲ.
ಸರ್, ಇದು ಬೆಂಗಳೂರು ಕಮಿಷನರ್ ದಯಾನಂದ್ ಅವ್ರನ್ನ ಮತ್ತೆ A C P, D C P ಅಲ್ಲಿ ಮುಖ್ಯಸ್ಥರನ್ನ ಅಲ್ಲಿ ಯಾರ್ಯಾರು ಇದ್ದೋ ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿದ್ದಾರೆ. ಅದ್ರ ಬಗ್ಗೆ ತಾವು ಏನ್ ಹೇಳ್ತೀರಾ ಸರ್?
ತಮ್ಮ ಮುಖ ಮುಚ್ಕೊಳ್ಳೋದಕ್ಕೆ ಕೋತಿ ಏನ್ ಮಾಡುತ್ತೆ, ಮೊಸರು ತಾನ್ ಕುಡಿದ್ಬಿಟ್ಟು ಬೇರೆ ಮಖಕ್ಕೆ ಬಳಿಯುತ್ತಲ್ಲ, ಆ ರೀತಿ ಕೆಲಸ ಮಾಡ್ತಾ ಇದಾರೆ. ಇಲ್ಲಿ ನೀವು ರಾತ್ರಿ ಹನ್ನೆರಡು ಗಂಟೆ ಮ್ಯಾಚ್ ಬಿದ್ದಿತ್ತು. ನಾಲ್ಕು ಗಂಟೆ ಒಳಗಡೆ ಇಡೀ ಪೊಲೀಸ್ ಸಿಸ್ಟಮ್ ಅಷ್ಟು ವ್ಯವಸ್ಥೆ ಮಾಡ್ಕೊಂಡು ದೇ- ಈ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ಪರೇಡ್ ಅಂತ ಮಾಡಿ, ಕೊನೆ ಮೂಮೆಂಟ್ ಅಲ್ಲಿ ಪರೇಡ್ ಸ್ಟಾಪ್ ಮಾಡಿ, ಯಾರು ಮಾಡಿದ್ದೆ ಪರೇಡ್ ಸ್ಟಾಪ್ ಮಾಡಿ ಕೊನೆ ಮೂಮೆಂಟ್ ಅಲ್ಲಿ? ಪರೇಡ್ ಕರೆಕ್ಟ್ ಕಂಪ್ಲೀಟ್ ಆಗಿದ್ದಿದ್ರೆ ಈ ಜನ ಏನು ವಿಧಾನಸೌಧದಿಂದ ರೋಡಲ್ಲಿ ನಿಂತಿದ್ರು, ಅವ್ರು ಯಾರು ಚಿನ್ನಸ್ವಾಮಿ ಸ್ಟೇಡಿಯಂ ಬರ್ತಾ ಇರ್ಲಿಲ್ಲ. ಅವರೆಲ್ಲ ಅಲ್ಲೇ ನಿಂತ್ಕೊಂಡು ಅವ್ರ ಫ್ಯಾನ್ಸ್ಗಳು ಏನೇ ಇದ್ರು ಮಾತಾಡ್ಬಿಟ್ಟು ಹೋಗ್ತಿದ್ರು. ಇಲ್ಲೇನಾಯ್ತು, ಲಾಸ್ಟ್ ಮೂಮೆಂಟ್ ಅಲ್ಲಿ ಪರೇಡ್ ಸ್ಟಾಪ್ ಮಾಡಿದ್ರು, ತುರಾತುರಿಯಲ್ಲಿ ಈ ಸಿಸ್ಟಮ್ ಅರೇಂಜ್ ಮಾಡಿದ್ರು. ಮಾಡ್ಬಿಟ್ಟು ಪೊಲೀಸರು ಸಮಯ ಕೊಟ್ಟರೆ ತಾನೇ ಪೊಲೀಸರು ವ್ಯವಸ್ಥೆ ಮಾಡ್ಕೊಳ್ಳೋಕೆ ಸಾಧ್ಯ. ನೀವು ಮಾಡಿರೋ ತಪ್ಪು, ನಿಮ್ಮ ಆತ್ರಕ್ಕೆ ನೀವು ಹೋಗಿ ಪೊಲೀಸ್ ಅಧಿಕಾರಿಗಳ ಮೇಲೆ, ಬೇರೆಯವ್ರ ಮೇಲೆ ಕೇಸ್ ಹಾಕಿದ್ರೆ ನಿಮ್ಮ ಮುಖ ಮುಚ್ಕೊಳ್ಳೋದಕ್ಕೆ ನೀವೇನೋ ಕ್ರಮ ತಗೋತಾ ಇದ್ದೀರಾ, ಇದು ನನ್ ತಪ್ಪಿಲ್ಲ ಅಂತ ನೀವು ಬೇರೆಯವ್ರ ಮೇಲೆ ಬಸ್ ಓಡಿಸಿದ್ರೆ ಅದು ನಿಮ್ಮ ಪಾಪ ತೊಳೆಯೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಈ ಮೂರು ಜನ Home Minister, Deputy Chief Minister Chief Minister ಮತ್ತು ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ, ಇವರು ಮೂರ್ ಜನ ಮಾಡಿರೋ ಕರ್ಮಕಾಂಡ. ಅವ್ರು ಮೂರ್ ಜನನೇ ಹೊಣೆ. ಇದಕ್ಕೆ ಬೇರೆ ಯಾರು ಹೊಣೆ ಸಾಧ್ಯ ಇಲ್ಲ. ನೀವು ನೀವು ನೋಡ್ತಿರ್ಬೋದು ಇಂಟರ್ನೆಟ್ ಅಲ್ಲಿ, ಇಡೀ ಬೆಂಗಳೂರು ನಮ್ಮ ಕಮಿಷನರ್ ಜೊತೆ ನಿಂತಿದೆ. ಅವರಷ್ಟು ಹಾನೆಸ್ಟ್ ಕಮಿಷನರ್ ಇದುವರೆಗೂ ಬೆಂಗಳೂರು ಕಂಡಿಲ್ಲ. ಅವರ ಮೇಲೆ ಕ್ರಮ ತಗೊಂಡಿದ್ದು ತಪ್ಪು ಅಂತ ಇಡೀ ಬೆಂಗಳೂರಿನ ಇಂಟರ್ನೆಟ್ ಫುಲ್ ಅವ್ರ ಜೊತೆ ನಿಂತಿದೆ ನಿನ್ನೆ.
ಸರ್, ನಿಮ್ಮ ಹೆಸರು ಸರ್?
ಅಶೋಕ್ ಮೃತ್ಯುಂಜಯ, ಬೆಂಗಳೂರು organisation secretary.
ಬೇಕೇ ಬೇಕು. ಮುಕ್ತ ಅಭಿಮಾನಿಗಳಿಗೆ ಕಾರಣರಾದಂತ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮುಕ್ತ ಅಭಿಮಾನಿಗಳ ಸಾವಿಗೆ ಕಾರಣರಾದಂತ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಿದ್ದರಾಮಯ್ಯನವರ ಕುರ್ಚಿ ಬಿಡಿ. ಸಿದ್ದರಾಮಯ್ಯನವರ ಕುರ್ಚಿ ಬಿಡಿ. ಡಿಕೆಶಿ ಅವರ ಕುರ್ಚಿ ಬಿಡಿ. ಡಿಕೆಶಿ ಅವರ ಕುರ್ಚಿ ಬಿಡಿ. ಪರಮೇಶ್ವರ್ ಅವರ ಕುರ್ಚಿ ಬಿಡಿ. ಪರಮೇಶ್ವರ್ ಅವರ ಕುರ್ಚಿ ಬಿಡಿ. ಅಮಾಯಕರ ಸಾವಿಗೆ ಕಾರಣರಾದಂತ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಮಾಯಕರ ಸಾವಿಗೆ ಕಾರಣದಂತ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.